ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಎಷ್ಟು ದಿವಸ ಗುರುಬಲ ಹೋಗಿತ್ತು, ಈಗ ಗುರುಬಲ ಬರ್ತಾ ಇದೆ. ಖ್ಯಾತ ಸನ್ ಸಚಿವ ಶುಭೇ ಅರ್ಥ ಸುತವಾನ್ ಸ್ಯಾದ್ಧರ್ಮೋತ್ಸುಕ ಅಂತೆಲ್ಲ ಹೇಳಿದಿಲ್ಲ. ಹೀಗಾಗಿ ನಿಮ್ಮ ಪಾಲಿಗೆ ಒಂದು ಬಂಗಾರದ ಫಲ ಪ್ರಾರಂಭವಾಗ್ತಾ ಇದೆ. ಸಚಿವರಾಗ್ಬಿಡ್ತೀರ. ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ, ನೀವಿರ್ತಕ್ಕಂಥ ರಂಗಗಳಲ್ಲಿ ಯಾವುದೇ ಕೆಲಸ ಮಾಡ್ತಾಯಿರಿ ನೀವು, ಅಲ್ಲಿ ನಿಮ್ಮನ್ನು ಗುರುತಿಸ್ಲಿಕ್ಕೆ ಶುರು ಮಾಡ್ತಾರೆ. ನಿಮಗೊಂದು ಅಧಿಕಾರ ಸಿಗ್ಲಿಕ್ಕೆ ಶುರುವಾಗುತ್ತೆ, ನಿಮಗೊಂದಷ್ಟು ಜವಾಬ್ದಾರಿ ಅಂತ ಸಿಗುತ್ತೆ. ಆ ಜವಾಬ್ದಾರಿಯನ್ನು ತುಂಬ ಚೆನ್ನಾಗಿ ನಿಭಾಯಿಸೋ ಶಕ್ತಿ ನಿಮಗೆ ಬರುತ್ತೆ. ತನ್ಮೂಲಕ ಧನ ಸಂಪಾದನೆ, ವಾಕ್ ಸಂಪಾದನೆ, ಕುಟುಂಬ ಸಂಪಾದನೆ ಎಲ್ಲವೂ ಉಂಟಾಗ್ತಾ ಹೋಗುತ್ತೆ. ಧನಾಧಿಪತಿ ನಿಮ್ಮ ಪಾಲಿಗವನು. ಹೀಗಾಗಿ ನೀವು ಯಾವುದೇ, ನಾನು ಆಗಾಗ ಹೇಳ್ತಾ ಇರ್ತೀನಿ, ಒಂದು ಹುಲ್ಕಡ್ಡಿ ಎತ್ತಿಟ್ಟರೂ ಕೂಡ ಅದಕ್ಕೊಂದಷ್ಟು ಧನ ಅಂತ ಬರುತ್ತೆ ಅಂತ. ಆ ರೀತಿಯ ಒಂದು ಶುಭ ಫಲವನ್ನು ಖಂಡಿತ ಕಾಣಬಹುದು. ವಾಕ್ಫಲ ಬರ್ತದೆ. ತುಂಬ ಚೆನ್ನಾಗಿ ಮಾತಾಡುವ ಕೌಶಲ್ಯ, ನೀವು ಮಾತಾಡಿದ್ರೆ ಇನ್ನೊಬ್ಬರು ಕೇಳ್ತಕ್ಕಂಥ ಒಂದು ರಂಗು, ಆ ಮಾತಿನಲ್ಲಿ ಏನು ಜೇನು ಬೆರೆತ ಹಾಗೆ ಆ ರೀತಿಯಲ್ಲಿ ಚೆನ್ನಾಗಿರುತ್ತೆ. ಪ್ರತಿಭಾಶಕ್ತಿ ಇಮ್ಮಡಿಯಾಗುತ್ತೆ. ನಿಮಗೆ ಬೇರೆಯವರು ಕೂಡ ನಿಮ್ಮ ಹತ್ರ ಸಲಹೆ ಬಂದು ಕೇಳ್ತಾರೆ, ಸ್ವಾಮಿ ಹೀಗಿದೆ ಸಮಸ್ಯೆ, ಏನು ಮಾಡಲಿ ಅಂತ. ಅದಕ್ಕೆ ನೀವು ಉತ್ತರ ಕೊಡ್ತೀರ. ಆ ರೀತಿಯ ಒಂದು ಒಂದು ಸ್ಥಾನಕ್ಕೆ ಏರ್ಪಡು, ಆ ಸ್ಥಾನಕ್ಕೆ ಹೋಗಿ ಕೂತ್ಕೊಂಡ್ಬಿಡ್ತೀರ. ಆ ರೀತಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಅಂತಕ್ಕಂಥದ್ದು ವಿಶೇಷ ಫಲವನ್ನು ತಂದುಕೊಡುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಏರ್ಪಾಡಾಗುತ್ತೆ. ಸ್ಯಾ ಧರ್ಮ ಕಾರ್ಯಗಳನ್ನು ಹೆಚ್ಚಾಗಿ ಮಾಡ್ತೀರಾ. ಧರ್ಮ ಆಸಕ್ತಿ ಬೆಳೆಯುತ್ತೆ. ಧರ್ಮವನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ, ಅವುಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಒಂದು ಮನಸ್ಸು ನಿಮಗೆ ಉಂಟಾಗುತ್ತೆ. ಧರ್ಮ ಕಾರ್ಯಗಳಲ್ಲೂ ಮನೆಯಲ್ಲಿ ಯಾವುದೋ ಒಂದು ಯಜ್ಞ ಯಾಗಾದಿಗಳು, ಪೂಜೆ ಪುನಸ್ಕಾರ ಅಂದರೆ ನೀವು ಮುಂದೆ ನಿಂತು ಇದು ಹೀಗಾಗಬೇಕು ಹೀಗಾಗಬೇಕು ಅಂತ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ಇನ್ನು ಕೇಳಲೇಬೇಕಾಗಿಲ್ಲ. ಆಚಾರ್ಯರಿಗೆ ಯಾರು ಪಾಠ ಮಾಡ್ತಾರೋ ಅಥವಾ ಬೋಧನೆ ಮಾಡ್ತಾರೋ ಅಂಥವರಂತೂ ಇನ್ನೂ ಉತ್ಕೃಷ್ಟ ಸ್ಥಾನಕ್ಕೆ ಹೋಗಿ ತಲುಪ್ತಾರೆ. ಅವರ ಮಾರ್ಗದರ್ಶನ ಎಲ್ಲರಿಗೂ ತುಂಬ ಅಗತ್ಯ, ಅನಿವಾರ್ಯ ಅನ್ನೋ ರೀತಿಯಲ್ಲಿ ಅವರು ಬೆಳಗಿ ಸೂರ್ಯನ ಹಾಗೆ ಬೆಳಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ತುಂಬ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಪಾಲಿಗೆ ಈ ಗುರುಬಲ ಬಂಗಾರದ ಫಲವೇ ಆಗಿದೆ ನಿಶ್ಚಯವಾಗಿ. ನೀವು ಏನು ಮಾಡಬಹುದು? ಇಷ್ಟ ದೇವತಾರಾಧನೆ ಮಾಡಿ.